ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಬಿದನೂರು ನಗರದಲ್ಲಿ ಇಂದು ಐತಿಹಾಸಿಕ ಜಾತ್ರೆ ಕಂಡ್ರಿ. ದೇವಗಂಗೆ ಕೊಳದಲ್ಲಿ ಇಂದು ಎಳ್ಳಮಾಸೆ ಹಾಗೂ ಗಂಗಾರತಿ. ಇದು ಶಿವಮೊಗ್ಗ ಜಿಲ್ಲೆಯ ದೇವಗಂಗೆಯಲ್ಲಿ ಇಂದು ಕಣ್ರಿ. ಇಂದು ಈ ಚಳಿ ಚಳಿ ಚು ಕೊರೆಯುವ ಚಳಿಯಲ್ಲಿಯೂ ಇಲ್ಲಿ ಅದ್ಭುತವಾದ ಜಾತ್ರೆ ಎಳ್ಳಮಾಸೆ, ಗಂಗಾರತಿ ಹಾಗೂ ಗಂಗಾ ಸ್ನಾನ ಇಲ್ಲಿ ಇಂದು ಈ ನಗರದಲ್ಲಿ ಸಂಭ್ರಮದ ಜಾತ್ರೆ ಕಣ್ರಿ. ಹೌದು, ರಾತ್ರಿ ರಾಜ ರುದ್ರಕೋಶ ಹಾಗೂ ವೀರ ಅಭಿಮನ್ಯು ಎಂಬ ಸುಂದರ ಯಕ್ಷಗಾನವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಐತಿಹಾಸಿಕ ಪುರಾಣ ಪ್ರಸಿದ್ಧವಾದ ಬಿದನೂರು ನಗರದಲ್ಲಿ ದೇವಗಂಗೆ ಕೊಳದಲ್ಲಿ ಇಂದು ದೇವರೇ ಎದ್ದು ಧರೆಗೆ ಬಂದಂತೆ ಇಲ್ಲಿ ಭಾಸವಾಗುತ್ತಿದೆ ಕಣ್ರಿ. ಊರಿಗೆ ಊರೇ ಸಂಭ್ರಮದಿಂದ ಇಲ್ಲಿ ಈ ಜಾತ್ರೆಯನ್ನು ಆಚರಿಸುತ್ತಿರುವುದು ಇದು ಊರಿನ ಐತಿಹಾಸಿಕ ಪರಂಪರೆಗೆ ಮತ್ತೊಂದು ಸಾಕ್ಷಿಯಾಗಿದೆ ಕಣ್ರಿ. ದೇವಗಂಗೆ ಕೊಳೆಯ ಕೊಳದಲ್ಲಿ ಇಂದು ಎಳ್ಳಮಾಸೆ ಜಾತ್ರೆ ಹಾಗೂ ಗಂಗಾರತಿ, ಗಂಗಾ ಸ್ನಾನ, ಹೊರಗಡೆ ಚುಮು ಚುಮು ಚಳಿಯಲ್ಲಿ ಕುರುಕುರು ತಿಂಡಿಗಳು, ಸ್ಟಾಲ್ಗಳು ಇಲ್ಲಿ ಇಡೀ ಊರಿಗೆ ಊರನ್ನೇ ಮೆರಗನ್ನೇ ನಿಬ್ಬೆರಗಾಗಿಸುವಂತೆ ಇದೆ ಕಣ್ರಿ. ಇಂದು ದೇವಗಂಗೆ ಕೊಳದಲ್ಲಿ ನೂರಾರು ಜನರು ಇಲ್ಲಿನ ಜಾತ್ರೆಯ ಸಂಭ್ರಮಕ್ಕೆ ಸಾಕ್ಷಿ ಆಗುತ್ತಿದ್ದಾರೆ ಕಣ್ರಿ. ರಾತ್ರಿ ರಾಜ ರುದ್ರಕೋಶ, ವೀರ ಅಭಿಮನ್ಯು ಎಂಬ ಯಕ್ಷಗಾನವನ್ನು ಇಲ್ಲಿ ಏರ್ಪಡಿಸಲಾಗಿದೆ. ಇದೆಲ್ಲವೂ ಐತಿಹಾಸಿಕ ಪ್ರಸಿದ್ಧ ಬಿದನೂರು ನಗರದಲ್ಲಿ ಇಂದು ನೀವು ಕಾಣಬಹುದು. ಹೌದು ಕಣ್ರಿ, ಇದು ಹೊಸನಗರ ತಾಲೂಕಿನಲ್ಲಿ ಬರುವಂಥ ಬಿದನೂರು ನಗರದಿಂದ ನೀವು ಕೊಲ್ಲೂರು ಮಾರ್ಗವಾಗಿ ಕೇವಲ ಒಂದು ಎರಡು ಕಿಲೋಮೀಟರ್ ಕ್ರಮಿಸಿದರೆ, ಅಲ್ಲಿಂದ ನೀವು ಬಲಕ್ಕೆ ತಿರುಗಿ ಇನ್ನೆರಡು ಕಿಲೋಮೀಟರ್ ಕ್ರಮಿಸಿದರೆ ಈ ದೇವಗಂಗೆ ನಿಮಗೆ ಕಾಣಲು ಸಿಗುತ್ತದೆ. ನೋಡಲು ಅದ್ಭುತವಾದಂಥ ಜಾತ್ರೆ. ಇಲ್ಲಿ ನೂರಾರು ಹಾಗೂ ಸಾವಿರಾರು ಜನಗಳು ಇಂದು ಜಾತ್ರೆಗೆ ಸಾಕ್ಷಿಯಾಗುತ್ತಿದ್ದಾರೆ. ಇಂದು ಬೆಳ್ಳಂಬೆಳಗ್ಗೆಯೇ ಇಲ್ಲಿ ಸ್ನಾನಕ್ಕೆ ಹಾಗೂ ಎಳ್ಳಮಾಸೆ ಜಾತ್ರೆಗೆ ನೂರಾರು ಜನರು ಈಗಾಗಲೇ ಸೇರಿದ್ದಾರೆ ಕಣ್ರಿ. ಅದ್ಭುತವಾದಂಥ ದೀಪಾಲಂಕಾರಗಳೊಂದಿಗೆ ಕಂಗೊಳಿಸುತ್ತಿರುವ ದೇವಗಂಗೆ ಕೊಳ ಇದು ಐತಿಹಾಸಿಕ ಪುರಾಣ ಪ್ರಸಿದ್ಧವಾದಂಥ ಕೊಳ ಕಣ್ರಿ. ಈ ಕೊಳದಲ್ಲಿ ಇಂದು ಗಂಗಾ ಸ್ನಾನ, ಗಂಗಾರತಿ ಹಾಗೂ ಎಳ್ಳಮಾಸೆ ಜಾತ್ರೆಗಳು ಎಲ್ಲವೂ ಇಲ್ಲಿ ವೈಭವಪೂರ್ಣ ಹಾಗೂ ವಿಜೃಂಭಣೆಯಿಂದ ಇಲ್ಲಿ ನಡೆಯುತ್ತಿದೆ. ಸಾವಿರಾರು ಜನಗಳು ಇಂದಿನ ಜಾತ್ರೆಗೆ ಇಲ್ಲಿ ಸಾಕ್ಷಿ ಆಗುತ್ತಿರುವುದನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಇದು ದೇವಗಂಗೆ ಕೊಳದ ಸ್ಪೆಷಲ್ ಸ್ಟೋರಿ ಕಣ್ರಿ ಪ್ರಿಯ ವೀಕ್ಷಕರೇ.